ಒಂದಷ್ಟು ನೆಗೆಟಿವ್ ಸಹ ಬಂದಿದೆ. ಯಾಕೆ ಹೋಗ್ತಿದ್ದೀರಾ ಅವ್ರ ಹತ್ರ ಅಂತ ಒಂದು ಪ್ರಶ್ನೆ. ಇನ್ನೊಂದು, ಇವರೇನು ಇವ್ರು ಮಾತ್ರ ಹೋಗೋದಾ ಅನ್ನೋದು ಏನ್ ಹೇಳ್ತೀರಾ?
ಈಗ ನಾನ್ ಮಾತ್ರ ಹೋಗಿದ್ದೀನಿ ಅಂತ ಬಂದಿದ್ರೆ ಬರ್ಬೇಕಿತ್ತು. ಹಂಗಾರೆ ಯಾರ್ಯಾರು ಬಂದಿರ್ಲಿಲ್ಲ ಹೇಳ್ತಾರಲ್ಲ, ಅವ್ರು ಬರ್ಬೇಕಿತ್ತು, ಮುಂದೆ ಬಂದು ಮಾಡ್ಬೇಕಿತ್ತು. ಯಾಕಂದ್ರೆ ಆ ವ್ಯಕ್ತಿ ಮೇಡಮ್, ನಾನು ಒಂದೇ ಹೇಳೋದು, ಆ ವ್ಯಕ್ತಿ ಸುಮಾರು ಜನಕ್ಕೆ ಮಾಡಿದ್ರು. ಏನೋ ಒಂದು ಕೆಟ್ಟ ಕೇಡುಗಳಿಗೆ ಯಾರ ಜೀವನ ಏನ್ ಏನ್ ಅದ್ರ ಇವತ್ತಿಗೂ ಅದು ನ್ಯಾಯಾಂಗದಲ್ಲೇ ಇದೆ, ಜುಡಿಷಿಯಲ್ ಕಸ್ಟಡಿ. ಸೊ ಅದು ಅದ್ರ ಮೇಲೆ ಬಿಟ್ಟಿರುತ್ತೆ. ಅದು ನ್ಯಾಯ ನ್ಯಾಯ ಇದೆ, ನ್ಯಾಯಾಲಯ ಇದೆ, ಅದಕ್ಕೆ ತೀರ್ಪು ಕೊಡುತ್ತೆ. ತಪ್ಪೋ ತಪ್ಪು ಇವಾಗಲೇ ಇವಾಗೇನು ಅಪರಾಧಿ ಅಂತ ಎಲ್ಲ ಪ್ರೂವ್ ಆಗಿಲ್ಲ ಅಣ್ಣ. ಸೊ ಅದು ಗೊತ್ತಿಲ್ಲ ಯಾಕೆ ಎಲ್ಲಾರು ಹಿಂಜರ್ಕೊಂಡು ನಾನ್ ನಾನ್ ಮಾತ್ರ ಹೋದ್ರೆ ಆಯ್ತು, ಅವರೇ ಮುಂದೆ ಬಂದು ಮಾಡ್ಬೇಕಿತ್ತಲ್ವಾ, ಯಾರು ಮುಂದೆ ಬರ್ಲಿಲ್ಲ. ಸೊ ಆ ಯಪ್ಪನ್ ನಮ್ದು ಋಣ ಇದೆ ಮೇಡಮ್, ಸಹಾಯವರೆಗೂ ಇರ್ತೀವಿ. ಒಂದ್ರಲ್ಲಿ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, ನಾನು ಆ ದರ್ಶನ ನಾನು ಯಾವತ್ತೂ ಇಲ್ಲಿಂದ ಇಷ್ಟಪಟ್ಟವನಲ್ಲ, ನಾನು ಇಲ್ಲಿಂದ ಇಷ್ಟಪಟ್ಟವನು. ಸೊ ನಾನು ಇವತ್ತು ಅಂತಲ್ಲ, ಮುಂದೆ ಇವತ್ತೇ ಆಗಿರ್ಬೋದು, ಮುಂದಕ್ಕೆ ಆಗಿರ್ಬೋದು, ನಾಳೆನೇ ಆಗಿರ್ಬೋದು, ನಾನು ಸಹಾಯವರೆಗೂ ದರ್ಶನದಲ್ಲಿ ಇದ್ದೇ ಇರ್ತೀನಿ.
ಓಕೆ.
ಅಂತ ಕಲ್ತಿದ್ದೀವಿ. ಯಾಕಂದ್ರೆ ಗೊತ್ತಾಗುತ್ತೆ ಯಾರ್ಯಾರು ಈ ವ್ಯಕ್ತಿ ಪಾಪ ಇಲ್ಲಿಂದ ಎಷ್ಟೋ ಜನಕ್ಕೆ ಹೋಗಿ ಸಿನಿಮಾಗಳು ಪ್ರಮೋಷನ್ ಮಾಡ್ಕೊಟ್ರು, ಟ್ರೇಲರ್ ಲಾಂಚ್ ಅವಶ್ಯಕತೆ ಇರಲಿಲ್ಲ ಮೇಡಮ್. ಯಾಕಂದ್ರೆ ನಮ್ಮವರು ನಮ್ಮೂರು ನಮ್ಮ ಜೊತೆ ಬೆಳೀಲಿ ಪಾಪ, ಅವರು ಚೆನ್ನಾಗಾಗ್ಲಿ. ಯಾವ್ದೋ ಒಂದು ನೆಗೆಟಿವ್ ಬಂದ ಆಯ್ತು, ಇವಾಗ ಮುಂದೆ ಬಂದ್ಬಿಟ್ರೆ ಏನೊಂದು ಮೂರ್ನಾಲ್ಕು ದಿವಸ ಹಾಕೊಂಡು, ನಾನು ಜನರಲ್ ಆಗಿ ಹೇಳ್ತಾರೆ ಮೂರ್ನಾಲ್ಕು ದಿವಸ ನಮ್ದೇನು ನೆಗೆಟಿವ್ ಮಾಡ್ಬೋದು ಅಷ್ಟೇ. ಬಟ್ ಯಾಕೆ ಯಾಕೆ ತಲೆ ಕೆಡಿಸ್ಕೋತೀರಾ? ಏನ್ ಒಳ್ಳೇದ್ ಮಾಡ್ತಾ ಇರ್ತಾನೆ ಅವ್ರು, ನಿಮ್ಗೆ ಅಷ್ಟು ಒಳ್ಳೇದ್ ಮಾಡಿದ್ರೆ ಏನೋ ಒಂದು ಕೆಟ್ಟಗಳಿಗೆ ಬಂದಿದೆ, ಮುಂದೆ ಬಂದು ನಿಂತ್ಕೊಂಡು ಮಾಡಿ. ಯಾವಾಗ ಮಾಡಕ್ಕೂ ಆಗಲ್ಲ, ಮಾಡೋದ್ರ ಬಗ್ಗೆ ಮಾತಾಡ್ತೀರಾ, ಮೇಲ್ ಲೆಕ್ಕ ಇರ್ತದೆ ತಲೆ ಕೆಡಿಸ್ಕೊಳ್ಳೋದು. ಮೇಡಮ್ ಏನ್ ಗೊತ್ತಾ, ಈಗ ನಾವು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅಕ್ಕನ ಮುಖ ನೋಡ್ಕೊಂಡು ನಾವು ಇನ್ನೂ ಜಾಸ್ತಿ ಮಾಡಿ ಹೋಗ್ಲೇಬೇಕು, ನಾನು ನಿಂತ್ಕೊಳ್ಳೇಬೇಕು. ಒಬ್ರು ಹೆಣ್ಮಗು ಆಗಿ ಅವ್ರು ಓಡಾಡಿದ್ರು, ಓಡಾಡ್ತಿದ್ರು ಅವ್ರು ಒಬ್ಬರೇ ಒಬ್ಬಂಟಿಯಾಗಿ, ಅದು ತುಂಬಾ ಬೇಜಾರಾಯ್ತು ನಮ್ಗೆ. ಅಷ್ಟು ಜನಕ್ಕೆ ಮಾಡಿದ್ರು ಇವಣ್ಣ, ನಮ್ಮ ದರ್ಶನ ಅಷ್ಟೂ ಜನಕ್ಕೆ ಜೊತೆ ಇದ್ದವ್ರು ಸಹಾಯ ಮಾಡಿದ್ರು, ಅಷ್ಟೂ ಜನಕ್ಕೆ ಚೆನ್ನಾಗಾಗ್ಲಿ ಎಲ್ಲ ಅಂತ ಮಾಡಿದ್ರು. ಒಬ್ರು ಒಂದು ಮುಂದಾಳತ್ವ ತಗೊಂಡಿಲ್ವಲ್ಲ ಮಾಡಕ್ಕೆ ಯಾರು. ಸೊ ಅದಕ್ಕೋಸ್ಕರ ಅಕ್ಕ ಓಡಾಡಿದ್ರು ನಮ್ಗೆ ಇನ್ನೂ ಬೇಜಾರಾಗಿ ನಡ್ರಕ್ ಆಯ್ತು. ನಮ್ಗೆ ಅದೇನಾಗೋದು ಅದು ನೋಡೋಣ, ಏನ್ ನಮ್ ನಮ್ದೇನ್ ಇನ್ನೇನ್ ಮಾಡಕ್ಕಾಗತ್ತೆ ಮೇಡಮ್. ಇವಾಗ ಏನೋ ನೆಗೆಟಿವ್ ಆಗಿತ್ತ ನಮ್ದೇನ್ ನೆಗೆಟಿವ್ ಆಗಿತ್ತ ಹಾಳಂತೂ ಯಾರು ಮಾಡಕ್ಕಾಗಲ್ಲ ಮೇಡಮ್. ಎಲ್ಲಪ್ಪ ಭಗವಂತ ಇರ್ತಾನೆ, ಕಾಯಕಂತೂ ಅವನೊಬ್ಬ ಇದ್ದೇ ಇರ್ತಾನೆ. ಸೊ ಅದಕ್ಕೆ ನಡ್ರಕ್ ಆಯ್ತು ಅಂದ್ಬಿಟ್ಟು ನಾಳೆ ಜೊತೆಲೇ ನಿಂತು ಅಕ್ಕನಿಗೆ ಏನ್ ಬೇಕಿತ್ತು ಪ್ರತಿಯೊಂದು, ಯಾಕಂದ್ರೆ ಒಂದು ಮಾರಲ್ ಸಪೋರ್ಟ್ ಬೇಕಿತ್ತು ಅವ್ರಿಗೆ ಅಷ್ಟೇ. ಅವ್ರೇನು ಫೈನಾನ್ಷಿಯಲ್ ಆಗಲಿ ಇನ್ನೊಂದಾಗ್ಲಿ ಅವ್ರು ಯಾವತ್ತೂ ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅಂತಾರಲ್ಲ, ಅವ್ರು ಕೇಳೋದು ಮಾರಲ್ ಸಪೋರ್ಟ್ ಬೇಕು. ಯಾವುದೇ ಎಲ್ಲ ಸಿಚುವೇಶನ್ ಬೇಕಲ್ಲ ಮೇಡಮ್, ಮಾರಲ್ ಸಪೋರ್ಟ್ ಒಂದು ಇರಲೇಬೇಕು. ಅದಕ್ಕೋಸ್ಕರ ನಾನು ನಿಂತ್ಕೊಂಡು ಅಷ್ಟೇ. ಅಲ್ಲ, ನಾವು ಒಂದ್ ಹೇಳೋದು, ನಾವು ನಾವು ಮನುಷ್ಯರಲ್ವಾ, ನಾವು ಮನುಷ್ಯರಲ್ವಾ, ನಮಗೇನೇನು ಹೀರೋ ಸಿನಿಮಾ ಮಾಡಿದ ತಕ್ಷಣ ನಾವೇನು ಹೀರೋಗಳಾಗಿದ್ದಾಗ ನಾವು ಕಾರ್ ಓಡಿಸ್ಬಾರ್ದು ಅಥವಾ ನಾವೇನು ನಡ್ಕೊಂಡು ಮಾಡ್ಬೋದು ಅಂತ ಆಕಾಶದಲ್ಲಿ ತೇಲ್ಬೇಕು ಅಂತ ಸರ್ವೇ ಸಾಮಾನ್ಯ ಎಲ್ಲರೂ ನಾವು ನಾವು ನಾರ್ಮಲ್ ಆಗಿ ನಾವು ಜೀವನ ಮಾಡ್ಬೇಕಲ್ವಾ. ಸೊ ಇದ್ರಲ್ಲಿ ಏನ್ ತಪ್ಪು ಓಡಿಸ್ಕೊಳ್ಳೋದು ನನಗೊಂದು ಖುಷಿ ಅದು ನನಗೆ.
ಇನ್ನೊಂದು
ನಾವಂತೂ ಯಾವತ್ತು ಇದ್ದೇ ಇರ್ತೀನಿ. ನಾನು ಸಿನಿಮಾ ಬರೋಕ್ಕಿಂತ ಮುಂಚೆನೂ ಡೈಹಾರ್ಡ್ ಫ್ಯಾನ್ ಆಗಿ ಇದ್ದನು, ಇವತ್ತು ಗೊತ್ತಿಲ್ಲ, ಮುಂದಕ್ಕೂ ಇದೆ
ಒಂದು ಸಿನಿಮಾ ಮಾಡ್ತೀರಾ ದನ್ವೀರ್
ಮೇಡಮ್. ಅದಕ್ಕೂ ಯೋಗ ಯೋಗ್ಯತೆ ಕೇಳ್ಕೊಂಡ್ ಬಂದಿರ್ಬೇಕಂತೆ, ಬಂದ್ರೆ ಖಂಡಿತ ಮಾಡೋದು.
ಓಕೆ ಓಕೆ ಒಂದು.